ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಪೂಜ್ಯರಲ್ಲಿ, ತಮ್ಮೆಲ್ಲರಲ್ಲಿ ಅನಂತ ಶರಣು ಶರಣಾರ್ಥಿಗಳು. ಚಕೋರಂಗೆ ಚಂದ್ರಮನ ಬೆಳಗಿನ ಚಿಂತೆ, ಅಂಬುಜಕ್ಕೆ ಭಾನುವಿನ ಉದಯದ ಚಿಂತೆ, ಭ್ರಮರಂಗೆ ಪರಿಮಳದ ಬಂಡುಂಬ ಚಿಂತೆ, ಎನಗೆ ನಮ್ಮ ಕೂಡಲ ಸಂಗಮ ದೇವರ ನೆನೆಯುವುದೇ ಚಿಂತೆ. ಓಂ ಶ್ರೀ ಬಸವಲಿಂಗಾಯ ನಮಃ. ಅತ್ತಲಿತ್ತ ಹೋಗದಂತೆ ಹೆಳವನ ಮಾಡಯ್ಯ ತಂದೆ, ಸುತ್ತಿ ಸುಳಿದು ನೋಡದಂತೆ ಅಂಧಕನ ಮಾಡಯ್ಯ ತಂದೆ, ಮತ್ತೊಂದ ಕೆಳಗದಂತೆ ಕಿವುಡನ ಮಾಡಯ್ಯ ತಂದೆ, ನಿಮ್ಮ ಶರಣರ ಪಾದವಲ್ಲದೆ ಅನ್ಯ ವಿಷಯ ಕೆಳಸದಂತೆ ಇರಿಸು ಕೂಡಲ ಸಂಗಮ ದೇವ. ಓಂ ಶ್ರೀ ಗುರು. ವಚನದಲ್ಲಿ ನಿಮ್ಮ ನಾಮ ಅಮೃತ ತುಂಬಿ, ನಯನದಲ್ಲಿ ನಿಮ್ಮ ಮೂರುತಿ ತುಂಬಿ, ಕಿವಿಯಲ್ಲಿ ನಿಮ್ಮ ಕೀರುತಿ ತುಂಬಿ, ಮನದಲ್ಲಿ ನಿಮ್ಮ ನೆನವು ತುಂಬಿ, ಕೂಡಲ ಸಂಗಮ ದೇವ ನಿಮ್ಮ ಚರಣ ಕಮಲದೊಳಗಾನು ತುಂಬಿ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಮಡಿಕೆ ಮಾಡುವಡೆ ಮಣ್ಣೆ ಮೊದಲು, ತೊಡಿಗೆ ಮಾಡುವಡೆ ಹೊನ್ನೆ ಮೊದಲು, ಶಿವಪಥವನ್ನರಿಯುವುದಡೆ ಗುರುಪಥವೇ ಮೊದಲು, ಕೂಡಲ ಸಂಗಮ ದೇವರ ನರಿವಡೆ ಶರಣರ ಸಂಘವೇ ಮೊದಲು. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅದೇ ಏನಾದ? ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಲ್ಲದೆ ನನಗೆ ಮತ್ತಾರು ಇಲ್ಲವಯ್ಯ ಕೂಡಲ ಸಂಗಮ ದೇವ, ಹಾಲಲ್ಲದ್ದು ನೀರಲ್ಲದ್ದು. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಇನ್ನೊಂದು, ಇನ್ನೊಂದು.
ಓದ್ತೀನಿ ಸರ್. ಬಸವನ ಮೂರ್ತಿಯೇ ಧ್ಯಾನಕ್ಕೆ ಮೂಲ, ಬಸವನ ಕೀರ್ತಿಯೇ ಜ್ಞಾನಕ್ಕೆ ಮೂಲ, ಬಸವ ಬಸವ ಎಂಬುದೇ ಭಕ್ತಿ ಕಾಣ, ಕಪಿಲ ಸಿದ್ಧ ಚನ್ನಮಲ್ಲಿಕಾರ್ಜುನ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶರಣು ಶರಣ.
ಪ್ರಾರಂಭದಲ್ಲಿ ವಚನ ಪ್ರಾರ್ಥನೆ ಆಯಿತು, ವಚನ ಭಜನೆ ಆಯಿತು, ವಚನ ಗಾಯನ ಆಯಿತು, ವಚನ ಪಠಣ ಆಯಿತು. ಈಗ ವಚನ ಪ್ರಾರ್ಥನೆಯೊಂದಿಗೆ ಇಂದಿನ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೇನೆ. ಇನ್ನು 4 ನಿಮಿಷ ಕಾಲಾವಧಿ ಇದೆ.
ಹಾ, ಹಾ.
ಒಂದು 5 ನಿಮಿಷದಲ್ಲಿ ನಮ್ಮ ಖ್ಯಾತ ಸಂಗೀತ ಕಲಾವಿದರು, ನಾ ಅವ್ರಿಗೆ ಹೇಳಿದೆ, ನಾನು ಗುರುಗಳ ಸೇವಕ ಬಂದಿದ್ದ ದೋಸ್ತ ಬಾ ಅಂತ ಹೇಳಿದಾಗ, ಏ ಅಪ್ಪವ್ರು ಬನ್ನಿ ಅಂದ್ರೆ ನಾನು ಪ್ರೀತಿಯಿಂದ ಬರ್ತೀನಿ ಅಂತ ಅವ್ರಿಗೆ ಜೋರಾದ ಚಪ್ಪಾಳೆ ತರಬೇಕು. ಹಿಂಗ ಸಭಾ ನೋಡ್ರಿ, ಅಲ್ಲಿ ಉಭಯ ಗುರುಗಳು ವೇದಿಕೆಗಿದ್ದಾರೆ, ಅಪ್ಪಾಜಿ ಅಪ್ಪವ್ರ ಹೆಸರು ಕೂಡ ಎಷ್ಟು ಚಂದ ನೋಡ್ರಿ.
ಆಶ್ರಮ ಬರ್ರಿ, ಇಲ್ಲೇ.
ಹಾ, ಆಶ್ರಮ ಬರ್ರಿ.
ಗುರುಗಳ ಹೆಸರು, ನಮ್ಮ ಅಪ್ಪವ್ರ ಹೆಸರು ನಾಡೋಜ ಪಟ್ಟದೇವರು ಬಸವಲಿಂಗ, ದೇವರು ಬಸವಲಿಂಗ, ಹಾಡೋರು ಶಿವಲಿಂಗ, ತಬಲಾ ಬಾರಿಸೋರು ನವಲಿಂಗ. ಎಷ್ಟು ಸಾಮರಸ್ಯ ನೋಡ್ರಿ. ನಾ ಈ ದಿವಸ ಕೆಳಗ್ ಕೂತಿದ್ದು ಬಾರ್ಸಲಕ್ಕೆ ಆಗಿಲ್ಲ. ಅದು ಎಂತ ಸಭೆಗೆ ಒಂದು ಫೇಸ್ ಇರ್ಬೇಕು, ಬೇಸ್ ಇರ್ಬೇಕು, ಅಂದ್ರೆ ಗಾಡಿ ರೇಸ್ ಆಗ್ತದೆ. ಅದಕ್ಕೆ ಕಲಾಕಾರ ಕಲಾಕಾರಿಗೆ ಇರಬೇಕು. ಅದಕ್ಕೆ ನೀನ್ ತಪ್ಪಿಸ್ಬೇಡಪ್ಪ. ಇದೊಂದು ಸೇವಾ ಅದ. ನಿನ್ನ ನೌಕರಿ ಗೌರ್ಮೆಂಟ್, ಇಲ್ಲಿ ಪರ್ಮನೆಂಟ್ ಆಗಿ ಒಂದು 22 ದಿವಸ ಸೇವಾ ಮಾಡೋಣ. ಯಾಕಂದ್ರ ಅವ್ರ ಕಂದಾಯ ಇಲಾಖೆ ನಿಮ್ಮ ಹೆಮ್ಮೆಯ ತಹಸೀಲ್ದಾರ್ ಬಗ್ಗೆ ಉದ್ಘಾಟನೆ ಮಾಡ್ಯಾರ. ಅದಕ್ಕೆ ತಾವು ಡ್ಯೂಟಿ ಠಾಣಾ ಕೃಷ್ಣರು RI ಆಗಿದ್ದಾರೆ. ನಾವು ಇವ್ರು ಪುಟ್ಟರಾಜ್ ಗಳೂರು ಶಿಷ್ಯರು. ಇವನಿಗೆ 5 ದಿವಸ ಆಯ್ತು ಫೋನ್ ಮಾಡತ್ತೀನಿ, ಬಾರೋ ದೋಸ್ತ ಬಾರೋ ದೋಸ್ತ ಅಂತ. ಇವತ್ತು ಅವ್ರಿಗೆ ಮನೆಯವರಿಗೆಲ್ಲ ಕರ್ಕೊಂಡ್ ಬಂದಾರ. ದಿವಸ ಬಾ ಇದಕ್ಕ ನೀ ತಪ್ಪಂಗಿದ್ರೆ ಒಪ್ಪಿ ಹೇಳ್ಬೇಕ. ನಿನ್ ಮೀಟಿಂಗ್ ಇದ್ರೆ ಸ್ವಲ್ಪ ರೈಟಿಂಗ್ ಕೊಟ್ಟು ಬಾ. ಆಯ್ತು, ಈಗ ಒಂದು ವಚನ ಗಾಯನ, ಇನ್ನು 4 ನಿಮಿಷದ ಒಂದು ವಚನ ಪ್ರಾರ್ಥನೆಯಲ್ಲಿ ಅಪ್ಪರ ಪ್ರವಚನ 6:15 ಪ್ರಾರಂಭ.